ಹಾಯ್, ಹಲೋ, ನಮಸ್ಕಾರ. ನಾನು the wonder girl akshu. ಇವತ್ತು ನಾನು ಅಮ್ಮನ ಸೀರೆ ಉಟ್ಕೊಂಡಿದ್ದೇನೆ. ಯಾಕಂತೇಳಿ ಹೇಳಿದ್ರೆ ನಂಗೆ ತುಂಬ ಬೋರ್ ಆಗ್ತಿತ್ತು, ಏನು ಮಾಡಲಿ ಏನು ಮಾಡಲಿ ಅಂತ ಕಾಣ್ತಾ ಇದ್ದೆ. ಆವಾಗ ನಂಗೆ ಸಿಕ್ತು ಈ ಈ ಸೀರೆ. ಈ ಸೀರೆ ನಮ್ಮಮ್ಮ ರೀಸೆಂಟ್ಲಿ ಯಾವುದೊಂದು ಫಂಕ್ಷನಿಗೆ ಹಾಕಿದ್ರು. ಇದು ನಾನೇ ಈ ಸಲ್ ಈ ಸಾರಿನ ನಾನೇ ಇರಲಿ ಇರಲಿ ಅಂತೇಳಿ ಹೇಳಿ ಸೆಲೆಕ್ಷನ್ ಮಾಡಿರುವಂಥದ್ದು. ಎಂತಕ್ಕಂದ್ರೆ ನಂಗೆ ಇಷ್ಟ ಆಗಿತ್ತು, ಅದಕ್ಕೆ ಅಮ್ಮ ನೆಪ ಮಾತ್ರ. ಆದರೆ ಈಗ ಉಟ್ಕೊಂಬಕ್ಕೆ ಆಗ್ತಾನೇ ಇಲ್ಲ, ಅದು ಒಂಥರ ಹಠಾರ್ ಹಠಾರ್ ಇತ್ತು. ಉಟ್ಕೊಂಬ ಉಟ್ಕೊಂಡೆ ಒಂದೆರಡು ಮೂರು ಫೋಟೋ ತೆಗೆದೆ, ಆಮೇಲೆ ರೀಲ್ಸ್ ಮಾಡಿದೆ. ಖುಷಿ ಆಯಿತು. ತುಂಬ ಟೈಮ್ ಆದಮೇಲೆ ರೀಲ್ಸ್ ಮಾಡೋದು ನಾನು. ಈಗ ಸೀರೆ ಕಳಚಿ ಸುಮ್ಮನೆ ಕೂಕಂತೆ. ಬಾಯ್. ಯಾವ ನಮೂನೆ ಮನ್ಕೊಂಡಿತ್ತು ಕಾಣಿ,
ಈಗ ಇಷ್ಟೇ ಅಲ್ಲ, ಆಗ ಮನ್ಕೊಂಡಿದ್ಕೊಂಡಿದ್ದೆ ನೀನ.
ಹೆಂಗೆ ಮನ್ಕೊಂಡಿತ್ತು?
ಕಾಲ್ ಕೆಳಗೆ, ಮಂಡಿ ಒಳಗೆ, ಕಾಲ್ ಕೆಳಗೆ, ಕಣ್ಣ ಎಳೆದು ಬಿಟ್ಟದ ಅದು.
ಹಾಂ, ಇದು ಪರಂಗಿ ಹಣ್ಣು ನಮ್ಮ ಮನೆಯಲ್ಲೇ ಆದದ್ದು. ನನ್ನನ್ನು ನನ್ನನ್ನು ತೆಗಿಯಲ್ಲೇ, ನನ್ನ ತೆಗಿಯಲ್ಲೇ.
ವಾವ್, ಇದಿದ್ದು ಹೊಲಸಿನ ಹಣ್ಣು ಕೊಯ್ದಂಗೆ ಕೊಯ್ತಾ ಇದ್ರೆ. ಈ ಅಮ್ಮ ಹೊಲಸಿನ ಹಣ್ಣು ಕೊಯ್ದಂಗೆ ಕೊಯ್ತಾ ಇದ್ದಾರೆ ಇದನ್ನ. ದಡ್ಡನ ಹತ್ರ ಕೊಟ್ಟರೆ ಎಷ್ಟು ಲೈಕ್ ಕೊಯ್ತಿದೆ.
ಅಲ್ಲ ಅಮ್ಮ, ಇದು ಎಂತಮ್ಮ?
ಜಾರಿ ತಂದಿರೋ ಪದಾರ್ಥ ಮಾಡಬೇಕು, ಆದರೆ ನಂಗೆ ಕಾಂಬಕ್ಕಾಗ್ತಾ ಇಲ್ಲ. ನಾ ಎಷ್ಟು ದಿನ ಸತತ್ ಜಾರಿನ ತಕ ಬಂದು ಪದಾರ್ಥ ಮಾಡ್ತಿದ್ದೆ, ಬಟ್ ಇವ್ರು ಜೀಪು ಜಾರಿ ತಕ ಬಂದಿರೋ ತಲೆಯೆಲ್ಲ ಗಿರ್ರ ಅಂತಿತ್ತು ನನಗೆ. ಓಕೆ, ನಾನು ಈಚೆ ಬಂದು ನಿಂತ್ಕೊಂಡಿದ್ದೆ, ನೀವೇನಾದ್ರು ಮಾಡಿ ಅನ್ಕೊಂಡು.
ಆಯ್ತಾ ಈಗ?
ಜೀವ ಮಂದಂಗೆ ಇನ್ನೂ ಮಾಡೋದು ಯಬ್ಬಾ, ನಂಗೆ ಒಂಥರ ಆಯ್ತು.
ಯಾಕೆ?
ಮೊನ್ನೆ ಯಾರೋ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇದ್ರು, ಜಾರಿ ನಾನು ಪದಾರ್ಥದ್ದು ವಿಡಿಯೋ ಹಾಕಿದ್ದಾಗ ಜಾರಿ ಬೆಂದರೆ ಕೆಂಪಾಗುತ್ತೆ ಅಂತ. ಇವತ್ತು <laughs> ನಾನು ಇವತ್ತೇ ಕಂಡದ್ದು. ನಾವು ನಾನು ತಂದದ್ದು ಜಾರಿ ಕಪ್ಪಿತ್ತು, ನಾವು ಮಾಡ್ತಿದ್ದದ್ದು ಜಾರಿ. ಈಗ ಕಂಡ್ರೆ ಅದು ಕೆಂಪಾಯ್ತು. ನಿನ್ನ ಮಗು ಎಲ್ಲಿತ್ತು ಗೊತ್ತಾ? ಅಲ್ಲಿ ಕಾಣಲ್ ಕಾಣಲ್. ಏಯ್ ಕೆಳಗಿಳಿ ಕೆಳಗಿಳಿ.
ದಡ ಎಂತ ಮಾಡ್ತಾ ಇದ್ರಿ?
ಬಳ್ಳಿ.
ಎಂತ ಬಳ್ಳಿ?
ತಿಂಬಳ್ಳಿ.
ಇದು ಎಂತ ಇದೆ? ಎಲೆ,
ಎಲೆ, ಇಳ್ಳೆದೆಲೆ.
ವೀಳ್ಯದ ಎಲೆ ನಡ್ತಾ ಇದ್ದಾರೆ. ಆದರೆ ಸಬ್ಸ್ಕ್ರೈಬ್.
ಅದಕ್ಕೆ
ಇದು ಎಂತ ದಡ? ಎಂತ ಮಾಡ್ತಿದ್ರಿ?
ಇಳ್ಳೆದೆಲೆ ನಡು.
ವೀಳ್ಯದೆಲೆ, ವೀಳ್ಯದೆಲೆ ನಡ್ತಾ ಇದ್ದಾರೆ ನೋಡಿ.
ಬಳ್ಳಿ.
ಕೂಕ ನಡುಕಾಗ ಅಂತಾರಲ್ಲ.
ಯಾರು ಹೇಳೋದು? ಅನ್ಕೊಂಡು.
ಅಲ್ಲ ಗಣೇಶ ಹೇಳ್ಬೇಕು ಮತ್ತೆ.
ಎಂತ ವಿಡಿಯೋ ಎಲ್ಲ ಹೇಳ್ತಿದ್ದೀರಾ?
ಹ್ಞೂ ಒಂದು ಬಳ್ಳಿ ಕೊಡು.
ಬಳ್ಳಿ ಅಂತ ಬೇಡ.
ಬೀಳುತ್ತಲ್ಲ ಕಟ್ಕರೆ
ಹ್ಮ್ ಆಗ್ತಾ ಇದೀಗ ಹುಟ್ಟುತ್ತಂತ್ರ್ಯಾ?
ದೇವ್ರ ಕೈಯಿಂದ. ನನ್ನ ಕೈಯಲ್ಲಿ ಚಿಲ್ಕ ಚಿಲ್ಕಂತಿ ಇದೆ.
ಎಸ್ ಕಟ್ಟಿದಾಗ ಒಂದು ಹುಟ್ಲಲ್ಲ ಮನೆ ನಟ್ಟದಾಗ.
ಹುಟ್ಟಿತ್ತಲ್ಲ
ಎಲ್ಲಿ ಹುಟ್ಟಿತು?
ಅಲ್ಲಿ ನಟ್ಟದ್ದಾಯ್ತು.
ಅದು ಒಂದೇ, ಅದು ಅದು ನಾನು ನಟ್ಟದ್ದು, ಇದೆಲ್ಲ ಯಾರು ನಟ್ಟದ್ದು? ಇಲ್ಲೆಲ್ಲ ನಟ್ಟದ ಇಲ್ಲ ಅಲ್ಲ.
ಹಂಗಾರೆ ನೀನೇ ನಡ್ಕಿಡಿ ಆಯ್ತು.